ನನ್ನ ಹೆಸರು ಜಯಂತಿ ನಾನಿವತ್ತು ಎಸ್ ಐ ಟಿ ತಂದಕ್ಕೊಂದು ದೂರು ಕೊಡಲು ಬಂದಿದ್ದೆ ಹಲವು ವರ್ಷಗಳ ಹಿಂದೆ ಈ ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಈ ಹಿಂದೆ ಹೇಳ್ತಾ ಇದ್ದೆ ತುಂಬ ಕೊಲೆಗಳಾಗ್ತಾ ಇದೆ ಅಂತ ಹಲವು ವೇದಿಕೆಯಲ್ಲೂ ಹೇಳಿದ್ದೆ ಆದರೂ ನಾನು ಕೆಲವೊಂದು ಕಡೆ ಸ್ವಲ್ಪ ಕೊಲೆ ಈ ವಿಷಯ ಎಲ್ಲವೂ ಪ್ರಸ್ತಾಪನೆ ಮಾಡಿದ್ದೆ ಆದರೆ ಇವತ್ತು ನಮಗೆ ರಾಜ್ಯಕ್ಕೆ ಇಲ್ಲ ದೇಶಕ್ಕೆ ಗೊತ್ತಾಗುವಂಥ ಒಳ್ಳೆ ಒಂದು ಎಸ್ ಐ ಟಿ ತಂಡವರು ಬಂದಿದ್ದಾರೆ ಆ ತಂದ ಮೇಲೆ ನಮಗೆ ಒಳ್ಳೆ ನಂಬಿಕೆ ಇತ್ತು ಅದಕ್ಕೋಸ್ಕರ ಇವತ್ತು ಬಂದು ನನ್ನ ದೂರನ್ನು ಇವತ್ತವರಿಗೆ ಕೊಟ್ಟಿದ್ದೀವಿ ಆದರೆ ಅದಕ್ಕೆ ಇವಾಗ ನಾಳೆ ರಜಾ ದಿನ ಸೋಮವಾರ ಬನ್ನಿ ಅಂತ ಹೇಳಿದ್ದಾರೆ ಸೋಮವಾರ ಬಂದ್ಬಿಟ್ಟು ಎಲ್ಲ ವಿಷಯವನ್ನು ತಿಳಿಸೀನಿ ಅವರಿಗೆ ಎಸ್ ಐ ಟಿ ಅವರಿಗೆ ಎಲ್ಲ ಮಾಹಿತಿಯನ್ನು ತಿಳಿಸೀವಿ ಅವ್ರು ಯಾವುದೇ ರೀತಿಯಲ್ಲೂ ಅದರ ಮಾಹಿತಿಯನ್ನು ಹೊರಗೆ ಕೊಡಲ್ಲ ಅಂತ ಒಂದು ಧೈರ್ಯ ಇದೆ ಅದಕ್ಕೋಸ್ಕರ ನಾನು ಹೇಳಿಬಿಟ್ಟು ಮುಂದಿನದಲ್ಲಿ ಆ ತನಿಖೆ ನೋಡೋಣ ಏನಾಯ್ತ ಅಂತ ಅದು ಒಂದು ಆಗಿರೋದು ಬಂದು ಅದು ಯಾರೋ ಒಬ್ಬರು ಇದಕ್ಕೆ ಬೇಕಾದವರು ಮಧ್ಯೆ ನಿಂತು ಅದನ್ನು ಮುಚ್ಚಿ ಹಾಕಿದರು ಈ ವಿಷಯದಲ್ಲಿ ಇವತ್ತು ಬಂದಿದ್ದೀನಿ ಮುಂದಿನ ದಿನ ನಾನು ಹೇಳ್ತಾ ಇರೋದು ನೋಡಿ ಧರ್ಮಸ್ಥಳ ಗ್ರಾಮದಲ್ಲಿ ತುಂಬ ಕೊಲೆಗಳಾಗಿದೆ ಎಲ್ಲರೂ ಗೊತ್ತಿರ್ಷನೆ ಆದರೂ ಒಬ್ಬರು ಮುಂದೆ ಬಂದು ದೂರು ಕೊಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಯಾಕೆ ಭಯ ಭಯದ ವಾತಾವರಣ ಆಗಿದೆ ಆ ಭಯದ ವಾತಾವರಣ ಇಂದು ಈ ಎಸ್ ಐ ಟಿ ತಂಡ ರಾಜ್ಯ ಸರ್ಕಾರದ ಎಸ್ ಐ ಟಿ ತಂಡ ದೂರ ಅದು ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದೇ ನೋಡಿ ನಾವು ಬಂದಿದ್ವಿ ನಮ್ಮೊಂದು ಇನ್ನೊಂದು ಐದಾರು ಜನ ಅವರವೇ ಬರ್ ಬರ್ತೀವಿ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಬಂದು ನಿಮ್ಮ ನಿಮ್ಮ ನೋವನ್ನು ಎಸ್ ಐ ಟಿ ತಂಡಕ್ಕೆ ಹಂಚಿಕೊಳ್ಳಿ ಅಂತ ಹೇಳ್ತಾ ಇದ್ದೀವಿ ದೂರ್ ಕೊಡಕ್ಕೆ ಯಾರಾದ್ರೂ ನಾನೇ ಬಂದಿದ್ದೀನಿ ನನ್ನ ಅನುಭವ ನಾನು ನೋಡಿರ ವಿಷಯ ವಿಷಯ ಧರ್ಮಸ್ಥಳ ಗ್ರಾಮದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಆಗಿರೋ ವಿಷಯ ಕಣ್ಣಾರೆ ನೋಡಿರೋ ವಿಷಯ ಕೊಲೆ ಮಾಡಿದ್ದು ಅದು ಕೊಲೆ ಮಾಡಿರೋದು ಅಂತ ಗೊತ್ತಿಲ್ಲ ಕಂಡಿರೋದಂತೆ ಡೆಡ್ ಬಾಡಿ ಡೆಡ್ ಬಾಡಿ ಯಾರೋ ಯಾರೋ ಒಬ್ರು ಬಂದ್ರು ಮುಚ್ಚಾಕಿದ್ದಾರೆ ಅದು ಅಲ್ಲೇ ಪ್ರಶ್ನೆ ಸರ್ ಯಾವುದೇ ಒಂದು ಕಾರಣಕ್ಕೂ ಒಂದು ಡೆಡ್ ಬಾಡಿ ಸಿಕ್ಕಿ ಪೊಲೀಸರಿಗೆ ಮಾಹಿತಿ ಕೊಟ್ಟರೆ ಪೊಲೀಸರು ಬಂದದನ್ನು ಅದನ್ನೊಂದು ಹಾಸ್ಪಿಟ್ಲಿಗೆ ಸಾಗಿಸಬೇಕು ಮರಣೋತ್ತರ ಪರೀಕ್ಷೆ ಮಾಡಬೇಕು ಆ ನಂತರ ಆ ತಾಲಕ ವ್ಯಾಪ್ತಿಯಾದ ತಾಲಕ ವ್ಯಾಪ್ತಿಯಲ್ಲಿ ಉತ್ತಾಗಬೇಕು ಅವ್ರು ತಾನೇ ಅದು ಕಾನೂನು ಪ್ರಕಾರವಾಗಿರೋದು ಇದು ಯಾವುದೇ ಕಾರಣಕ್ಕೂ ಒಂದು ಎಫ್ ಐ ಆರ್ ಮಾಡಿಲ್ಲ ಹಾಸ್ಪಿಟಲ್ ಬಾಡಿ ಹೋಗಿಲ್ಲ ಅಲ್ಲೇ ಅಲ್ಲೇ ಬಂದು ದೂರ ಕೊಟ್ಟು ಒಂದು ವಾರ ನಂತರ ಬಂದಿರೋದು ಬಂದು ಅಲ್ಲೇ ಉತ್ತ

ವಯಸ್ ಅಂದಾಜು ಒಂದು ಹದಿಮೂರು ಹದಿನಾಲ್ಕು ಯಾವ ತರ ಇರ್ಬೋದು ಧರ್ಮಸ್ಥಳ ಗ್ರಾಮ ಅಂದ್ರೆ ಯಾವ ಏರಿಯಾದಲ್ಲಿ ಅದಿಲ್ಲ ಅದು ಅಲ್ಲೇ ಕೊಟ್ಟಿದ್ದೇನೆ ಅವ್ರು ಅವರ ತನಿಖೆ ಮಾಡ್ತಾ ಮುಂದೆ ಓಕೆ ಈಗ ನಿಮ್ಮ ಹಿಂದೆ ಅಂದ್ರೆ ಇಷ್ಟು ವರ್ಷಗಳ ಕಾಲ ನೀವು ದೂರ ಕೊಡದೇ ಇರೋರು ಇವತ್ತು ಮುಂದೆ ಬಂದು ಕೊಡ್ತಿದ್ದೀರಾ ಅಂದ್ರೆ ಈ ಒಂದು ಪ್ರಕರಣದಲ್ಲಿರುವಂತ ಸಾಕ್ಷ್ಯ ಹೇಳದಂತ ವಿಚಾರಗಳು ವಾಸ್ತವದಲ್ಲಿ ಕಂಡು ಬರ್ತಿಲ್ಲ ಅನ್ನೋನ್ ಕಾಣದಿದ್ದಾಗ ನೀವು ಸೃಷ್ಟಿಯಾದಂತ ಸಾಕ್ಷಿ ಅನ್ನಲ್ಲ ಅನ್ನೋದಕ್ಕೆ ಸರಿ ಅದು ಇವಾಗ ನಾಳೆ ಐ ಟಿ ಅವರೇ ಕೊಡ್ತೇವೆ ಎಸ್ ಐ ಟಿ ಅವರು ಕನಿಖೆ ಮಾಡ್ತಾರೆ ಅವತ್ತು ನಾನು ಸುಮ್ಮನೆ ಬಂದಿಲ್ಲ ನಾನು ಒಬ್ಬನೇ ಬಂದಿಲ್ಲ ಸೃಷ್ಟಿ ಅಂತ ಬಂದಿಲ್ಲ ದಾಖಲೆ ಸಮೇತ ಸಾಕ್ಷಿ ಸಮೇತ ಅದಕ್ಕಿರುವ ಸಾಕ್ಷಿ ಅವತ್ತು ಯಾರೆಲ್ಲ ಇದ್ರು ಎಲ್ಲವನ್ನು ಹೇಳಿ ಮಾತಾಡಿ ಅಂದ್ರೆ ಅವತ್ತು ನೋಡಿದೀನಿ ಅದನ ಇವತ್ತು ಬಿಚ್ಚಿ ಇರ್ತಾ ಇದ್ದೀನಿ ಇಷ್ಟು ದಿನ ಆಗಿಲ್ಲ ಇವತ್ತು ಅದು ಮಾಡ್ತಾ ಇದ್ದೀನಿ ಅದೇ ಹೇಳಿದನಲ್ಲ ಈ ಟಿ ತಂದ ಬಂದಕ್ಕೆ ಮಾತ್ರ ಇಲ್ಲ ಕೊಣ್ನಕ್ಕೆ ಆಗಲ್ಲ ಇವತ್ತು ದೈರಿ ವರ್ಷ ಏನು ಕೊಡಕ ಸರ್ ಈ ವರ್ಷ ಯಾವ ಪ್ರಕಾರನೇ ಸರ್ ಮುಂದೆ ಬಂದಿರುವಂತ ಧರ್ಮಸ್ಥಳ ಗ್ರಾಮಲಾಗಿ ಯಾವ ಪ್ರಕಾರನಾ ತನಿಖೆಯಾಗಿ ಮುಂದೆ ಬಂದಿರೋದು ಅಲ್ಲ ನಿಮ್ಮ ಪ್ರಕಾರ ಏನು ಆಗ್ತಿದಿಕ್ಕೆ ಯಾವದು ಏನು ಆಗ್ತಿದೆ ಏನು ಕಂಪ್ಲೇಂಟ್ ಕೊಡೋದಿಲ್ಲ ಪೊಲೀಸ್ ಡ್ಯೂಟಿ ಕಂಪ್ಲೇಂಟ್ ತಗೊಳ್ಳದಲ್ವಾ ತಗೊಳ್ಬೇಕಿತ್ತಲ್ಲ ಹೌದು ಅದು ಆಗ್ತಾ ಇಲ್ವಲ್ಲ ನೀವು ಕೊಡ್ಲಿಕ್ಕೆ ಪ್ರಯತ್ನ ಮಾಡಿದೀರಾ ಯಾವದು ನೀವು ಹಿಂದೆ ಪ್ರಯತ್ನ ಮಾಡಿದೀರಾ ನನ್ನ ಕುಟುಂಬದ ಹೆಣ್ಣ ಮಗಳೋ ಪದ್ಮಲತಾ ಹೇಳ್ತೇನೆ ನನ್ನ ಕುಟುಂಬದ ಹೆಣ್ಣು ಮಗಳು ಪದ್ಮಲತಾ ಏನಾಗಿದೆ ಇವತ್ತು ಅಯ್ಯ ಸಾಕ್ಷಿ ಇದೆ ಜೀವಂತ ಸಾಕ್ಷಿಯವರು ಇದ್ದಾರೆ ಎಲ್ಲಿ ಕರ್ಕೊಂಡು ಯಾರು ಕರ್ಕೊಂಡ್ರು ಎಲ್ಲವೂ ಇದೆ ಅದನ್ನು ಎಸ್ ಐ ಟಿ ಅವರು ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ ನ್ಯಾಯ ಸಿಕ್ಕಿತ ಅವತ್ತು ಸಿಕ್ಕಿತಾ ಸಿಕ್ಕಿದ್ರೆ ಕೊಡ್ಬೋದಿತ್ತು ಹೌದಲ್ವಾ ಅವತ್ತು ಸಿಕ್ಕಿಲ್ಲ ಇವತ್ತು ಪದ್ಮಲತನು ನ್ಯಾಯ ಸಿಗುತ್ತೆ ಅದಕ್ಕೋಸ್ಕರ ಬಂದಿದ್ವಿ ಸರ್ ಓಕೆ

ಅದು ತನಿಖೆ ಆಗಿದೆ ನಿಮ್ಮ ಉದ್ದೇಶ ಸರ್ ಇಷ್ಟು ವರ್ಷಗಳ ನಂತರ ಬಂದು ದೂರ ಐ ಟಿ ತಂಡ ಬಂದಿರುವುದು ಐ ಟಿ ತಂಡ ಅವ್ರ ಮೇಲೆ ನಂಬಿಕೆ ಇದೆ ಅದಕ್ಕೋಸ್ಕರ ಎಲ್ಲ ಬರ್ತಾ ಇಲ್ಲ ನ್ಯಾಯ ಸಿಗುತ್ತೆ ನನಗೆಲ್ಲ ಅವರಿಗೆ ನ್ಯಾಯ ಸಿಗುತ್ತೆ ಮಾತಿನ ಪ್ರಕಾರ ಇಷ್ಟು ವರ್ಷಗಳ ಕಾಲ ಪೊಲೀಸರು ನ್ಯಾಯ ದೊರಕಿಸ್ಲಿಲ್ಲ ಅಂದ್ರೆ ಅದೇ ಪೊಲೀಸರನ್ನ ಒಳಗೊಂಡಂತ ಐ ಟಿ ಇರಬೇಕಾದ್ರೆ ಆ ಪೊಲೀಸರು ನಿಮ್ಗೆ ನ್ಯಾಯ ಕೊಡಿಸಿ ನಂಬಿಕೆ ಅಲ್ಲ ಈ ಪೊಲೀಸರು ನಮಗೆ ನಾ ನಾನು ದಿನಮಟ್ಟಿಗೆ ದೊಡ್ಡ ದೊಡ್ಡವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅದಕ್ಕೋಸ್ಕರ ನ್ಯಾಯ ಕೊಡಿಸಿಲ್ಲ ಅದು ಯಾರಾದ್ರೂ ಬಿಡ್ತೀನಿ ಆ ಟೈಮಲ್ಲಿ ಎಲ್ಲೊಂದು ಬರೋರು ಕಾಣೆ ಆಗಿದ್ದಾರೆ ಅವ್ರ ಹೌದಲ್ಲೊಂದು ಗೊತ್ತಾಗಬೇಕು ಆ ಟೈಮಲ್ಲಿ ಎಲ್ಲೋ ಒಂದು ಕಡೆ ಕಾಣೆ ಆಗಿದ್ದಾರೆ ಹೌದಕ್ಕೆ ಸಂಬಂಧ ಇದ್ರೆ ಪಾಪ ಅವ್ರು ಬರ್ಲಿ

ಕಳ್ಳೆ ಇವತ್ತಿಗೂ ನ್ಯಾಯ ಸಿಗಲಿಲ್ಲ ಅದಕ್ಕೆ ನನ್ನ ಸಂಬಂಧಿಕ ನನ್ನ ಚಿರಂಬಾಳಿ ಗ್ರಾಮದಿಂದ ಇಲ್ಲಿ ಬಂದು ಇಲ್ಲಿ ಬಸ್ ಅಡಿಗೆ ತಲೆ ಹಾಕಿರೋದು ತನಿಖೆ ಆಗಿದೆ ಲೋಕಾಯುಕ್ತ ತನಿಖೆ ಆಗಿದೆ ಯಾರು ಯಾರು ತಪ್ಪಿಸ ಕೊಟ್ಟಿದ್ದಾರೆ ಹಿಂದಿನ ನ್ಯಾಯ ಸಿಗಲಿಲ್ಲ ಮತ್ತಿನ್ನ ಸರ್ ಇದರಲ್ಲಿ ಸಿಕ್ಕಿದ್ರೆ ಸಿಗಲಿ ಸರ್ ಅದು ಯಾರಂತ ಹುಡುಕಲಿ ಸರ್ ಇವಾಗ ನಾವು ಒಂದು ವಿಷಯ ಹೇಳ್ತೀನಿ ನಾವು ಯಾರ ಮೇಲೆ ಇದನ್ನು ನೇರವಾಗಿ ಆರೋಪ ಮಾಡ್ತಾ ಇಲ್ಲ ಏನು ಬಾಡಿ ಅವತ್ತು ನೋಡಿದೀವಿ ಅದನ್ನ ನೇರವಾಗಿ ನಾನು ಹೇಳ್ತಾ ಇದ್ದೀನಿ ಅಲ್ಲ ಸರ್ ಆವತ್ತಿದ್ದ ಪೊಲೀಸರು ಆವತ್ ಧರಿಸಿದ ಕಾಕಿಯನ್ನು ಇವತ್ತು ಧರಿಸಿದ್ದಾರೆ ಆ ಪೊಲೀಸರು